ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಇದೇ ಸಂಕ್ರಾಂತಿ ಹಬ್ಬದ ದಿನ ಈ ಒಂದು ತಂತ್ರವನ್ನು ಮಾಡಿದ್ದೇ ಆಯಿತು ಅಂತಂದರೂ ಕೂಡ ನಿಮ್ಮ ಇಷ್ಟಾರ್ಥಗಳು ಈಡೇರಿ ಬಿಡುತ್ತದೆ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಇದೇ ಫೆಬ್ರವರಿ 6ನೇ ತಾರೀಕು ಆಧ್ಯಾತ್ಮ ಪಯಣ ಇದೆ. ಆ ಆಧ್ಯಾತ್ಮ ಪಯಣದಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರೋದು, 2 nights 3 days. ಇದು ಏನು ಅಂತಂದರೆ ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಚಾರಧಾಮಲ್ಲಿ ಒಂದಾದಂತಹ ಈ ಒಂದು ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥದಲ್ಲಿ ಏನು ವಿಶೇಷ ಅಂತಂದರೆ, ಎಲ್ಲರೂ ನಾವೇನೆಲ್ಲ ಮಾಡಿದ್ವಿ, ದೇವ್ರನ್ನ ನೋಡೋಕ್ಕೆ ನಾವು ಹೋಗ್ತೀವಿ. ಆದರೆ ಭಗವಂತ ನಮ್ಮನ್ನು ನೋಡೋದಕ್ಕೆ ಪೂರಿ ಜಗನ್ನಾಥಕ್ಕೆ ಕರೆಸ್ಕೋತಾನೆ. ಅದಕ್ಕೆ ಎಷ್ಟು ದೊಡ್ಡ ದೊಡ್ಡ ಕಣ್ಣುಗಳು, ಎಲ್ಲರನ್ನೂ ಕೂಡ ನೋಡ್ತಾನೆ. ಅದಕ್ಕೋಸ್ಕರ ಆ ಭಗವಂತ ನಿಮ್ಮನ್ನು ಕೂಡ ಕರೆಸ್ಕೋತಾ ಇದ್ದಾನೆ. ಹಾಗಾಗಿ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗಿ ಹೆಚ್ಚಿನ ಒಂದು ಮಾಹಿತಿಗಾಗಿ ನಿಮಗೆ ನಮ್ಮ ಆಫೀಸ್ಗೆ ಫೋನ್ ಮಾಡಿ, ಮತ್ತು ಕೆಲವೇ ಸೀಟ್ಗಳಿರುವಂಥದ್ದು, ಆ ಆಫೀಸ್ಗೆ ಫೋನ್ ಮಾಡಿ ಕರೆ ಮಾಡಿ ನಿಮಗೆ ವಿಚಾರವನ್ನು ತಿಳಿಸಿ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ ಆಧ್ಯಾತ್ಮ ಪಯಣದ ಬಗ್ಗೆ ಮತ್ತು ಪೂರಿ ಜಗನ್ನಾಥ. ನಾವೆಲ್ಲ ಹೋಗೋದಕ್ಕೆ ಸಿದ್ಧವಾಗಿದ್ದೀವಿ, ನೀವು ಕೂಡ ಬರ್ತೀರಲ್ಲ. ಏನಿಲ್ಲ, ಒಂದು ಹೊಸ 10 ರೂಪಾಯಿ ನೋಟನ್ನು ತೆಗೆದುಕೊಳ್ಬೇಕು. ಈ ಒಂದು ತಂತ್ರವನ್ನು ಮಾಡಬೇಕಂದ್ರೆ ಇಷ್ಟಾರ್ಥಗಳು ಕೇವಲ ಒಂದು ತಿಂಗಳಲ್ಲಿ ಆಗ್ಬಿಡುತ್ತೆ. ಅಂದರೆ ಒಂದು ತಿಂಗಳಲ್ಲಿ ಆಗಬೇಕು. ನೀವು ಗೌರ್ಮೆಂಟ್ ಕೆಲಸ ಸಿಗಲಿ ಅಂತ ಒಂದು ತಿಂಗಳ ಕಾಲ್ಫಾರೇ ಮಾಡಿರಲ್ಲ, ಅದಲ್ಲ. ನಿಮ್ಮ ಇಷ್ಟಾರ್ಥಗಳು ಸಣ್ಣ ಪುಟ್ಟದು ಅಥವಾ ದೊಡ್ಡದಾಗಿದ್ದರೂ ಕೂಡ ಒಂದು ತಿಂಗಳಲ್ಲಿ ತುಂಬ ದಿನದಿಂದ ಪ್ರಯತ್ನ ಪಡ್ತೀರ, ಈ ತಿಂಗಳಲ್ಲಿ ಆಗತ್ತೆ ಅನ್ನೋಂಥ ಟೈಮಲ್ಲಿ ನೀವು ಅದನ್ನು ಮಾಡಬೇಕು, ಗೊತ್ತಲ್ಲ. ಯಾವ ರೀತಿ ಅದನ್ನು ಮಾಡಬೇಕು ಅಂತ ನಾವು ನೋಡೋದಾಯಿತು ಅಂತಂದರೆ ಏನಿಲ್ಲ, ಸಿಂಪಲ್ಲಾಗಿ ಸರಳವಾಗಿ ಈ ಒಂದು ತಂತ್ರವನ್ನು ಮಾಡಿ. ನಿಮ್ಮ ಹತ್ರ ನೀವು ಒಂದು 10 ರೂಪಾಯಿ ಹೊಸ ನೋಟನ್ನು ತೆಗೆದುಕೊಳ್ಳಿ. ಈ ಹೊಸ ನೋಟನ್ನು ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದರೆ, ಅದರ ಮೇಲೇ ಪೆನ್ಸಿಲಲ್ಲಿ ನೀವು ನಿಮ್ಮ ಇಷ್ಟಾರ್ಥಗಳನ್ನು ಬರೀರಿ. ಪೆನ್ನಲ್ಲೂ ಕೂಡ ಬರೀಬೋದು, ಬಟ್ ಅದನ್ನು ನೀವು ಬೇರೆಯವ್ರಿಗೆ ಕೊಡೋದಕ್ಕಾಗಲಿ, ಪರ್ಮನೆಂಟಾಗಿ ನೀವು ಇಟ್ಕೋಬೇಕು. ಈಗ ಒಂದು ಪೇಪರ್ ಮೇಲೆ ಬರೀರಿ ಅಂತಂದರೆ ಒಂದು ಕಾಸ್ಟ್ಲಿ ಪೇಪರ್ ಬೆಲೆಯಿಂದ ಅದೇ 20 ರೂಪಾಯಿ ಆಗುತ್ತೆ, ತೊಂದರೆ ಇಲ್ಲ. ಅದ್ರ ಮೇಲೆ ಬರೀರಿ, ನೋಟಲ್ಲಿ ಮೇಲೇ ಪೆನ್ಸಿಲಲ್ಲಾರ ಬರೀ, ಅದರಲ್ಲಾರ ಬರೀ. ಬರೆದು ನೀವು ಏನು ಮಾಡಬೇಕು, ನಿಮ್ಮ ಇಷ್ಟಾರ್ಥಗಳನ್ನು ಬರೀಬೇಕು. ಬರೆದ ಆದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಎಡ ಹಸ್ತ, ಈ ಎಡ ಹಸ್ತದ ಮೇಲೆ ನೀವೇನು ಮಾಡಬೇಕು ಅಂತಂದರೆ, ಕಾಡಿಗೆನ ಮಧ್ಯದಲ್ಲಿ ಕಾಡಿಗೆ ಕಣ್ಣು ಕಪ್ಪಿದೆಯಲ್ಲ ಅದು, ಮತ್ತು ಸ್ವಲ್ಪ ಈ ತುಪ್ಪ, ಹಸುವಿನ ತುಪ್ಪ, ಅದನ್ನು ತೆಗೆದುಕೊಂಡು ನಿಧಾನವಾಗಿ ಬಳಿಬೇಕು.
ಗೊತ್ತಲ್ಲ, ಈ 10 ರೂಪಾಯಿ ನೋಟು ನಿಮಗೆ ಲಕ್ಷ್ಮಿ ಇದ್ದ ಹಾಗೆ. ಇದು ನೀವು ಏನೇ ಒಂದು ಇಷ್ಟಾರ್ಥ ಪೂರೈಸ್ಕೋಬೇಕು, ದುಡ್ಡು ಬೇಕು, ದುಡ್ಡನ್ನು ತಂದು ಕೊಡುತ್ತೆ, ಗೊತ್ತಲ್ಲ. ಜೊತೆಗೆ ನೀವು ಇಷ್ಟಾರ್ಥವನ್ನು ಬರಿತೀರಾ, ಅದು ನಿಮ್ಮ ಇಷ್ಟಕ್ಕೆ. ನಿಮ್ಗೆ ಏನೋ ಒಂದು 10 ರೂಪಾಯಿ ಬಂತು ಅಂದರೆ ಅದು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ಥರ ಖರ್ಚಾಗ್ತಾಯಿದೆ, ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ನಿಮಗೆ ದುಡ್ಡು ಬರುತ್ತೆ, ಸಾಲ ತೀರೋಗ್ಬಿಡ್ತದೆ, ಮತ್ತು ಇನ್ನೆಷ್ಟು ಶ್ರೀಮಂತರಾಗ್ತೀರಾ, ಕೋಟ್ಯಾಧೀಶ್ವರ ಆಗ್ತೀರಾ. ಮತ್ತು ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ಬಂದು ತೆಗೆದುಕೊಂಡೋಗಿ. ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ನೀವು ತೆಗೆದುಕೊಂಡು ಹೋಯ್ತು ಅಂತಂದರೆ ಅದು ಹತ್ತರಷ್ಟು ಪವರ್ ಆಗ್ತಾ ಬರುತ್ತೆ, ಅದೃಷ್ಟ ನಿಮಗೆ ಒಲಿಯುತ್ತೆ. ಈಗ ಯಾರ್ಯಾರು ಈ ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಹೋಗಿದ್ರೋ ಅವರು ಎಳ್ಳಿನ ಮೇಲೆ ಒಂದು ಒಣ ಖರ್ಜೂರವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಅಂತವನ್ನು ಇಟ್ಟು ಪೂಜೆ ಮಾಡಿ. ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡು ಪೂಜೆಯನ್ನು ಮಾಡಿ. ಮತ್ತು ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಡ್ತಿರೋ ಅವ್ರಿಗೆ ವಿಶೇಷವಾದಂತಹ ಒಂದು ತ್ರಿಶೂಲವನ್ನು ಶತ್ರುಬಾಧೆ ನಿವಾರಣೆಗೆ ವಿಶೇಷವಾಗಿ ಒಂದು ಜನವಶೀಕರಣದ ಒಂದು ಯಂತ್ರವನ್ನು ಕೂಡ ಕೊಡ್ತೀನಿ. ಮತ್ತು ಹಳದಿ ಕವಡೆ, ಈ 3 ವಸ್ತುವನ್ನು ನಾನು ನಿಮ್ಗೆ ಕೊಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದೇ ಒಂದು ಅಷ್ಟಲಕ್ಷ್ಮಿ ಅಂತದ ಒಂದು ಅದ್ಭುತವಾದಂಥ ಪವಾಡದ ವಿಚಾರ. ನಿಮ್ಮ ಇಷ್ಟ ಪೂರೈಸ್ಕೊಳ್ಳೋಕೆ ಎಷ್ಟು ದುಡ್ಡು ಖರ್ಚು ಅದಕ್ಕೆ ಸದ್ವಿನಿಯೋಗ ಆಗುತ್ತೆ, ಅದಕ್ಕೆ ನೀವು ಅದರ ಮೇಲೆ ಬರೆಯಬೇಕು. ಆಮೇಲೆ ಎಡ ಹಸ್ತದ ಮೇಲೆ ಕಪ್ಪು, ಕಪ್ಪು ಅಂತಂದರೆ ಕಾಡಿಗೆ, ಕಾಡಿಗೆ ಅಂತಂದರೆ ಕಾಳಿ, ಅದನ್ನು ನೀಟಾಗಿ ಗುಂಡಿಗೆ ಹಿಂಗೆ ಬರೆಯಬೇಕು, ಮಾಡಬೇಕು. ಆಮೇಲೆ ಹೆಬ್ಬೆರಳು, ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ, ಈ ಉಂಗುರದ ಬೆರಳನ್ನು ನೀವೇನು ಮಾಡಬೇಕು, ಹೀಗೆ ಆ ಒಂದು ಕಪ್ಪಿರುತ್ತಲ್ಲ, ಆ ಕಪ್ಪು ಮೇಲೆ ಹಿಂಗೆ ಇಡಬೇಕು. ಇಟ್ಟು ಓಂ ಹ್ರೀಂ ಕಾಳಿಕಾಯ ನಮಃ, ಓಂ ಹ್ರೀಂ ಕಾಳಿಕಾಯ ನಮಃ, ಓಂ ಹ್ರೀಂ ಕಾಳಿಕಾಯ ನಮಃ, ನನ್ನ ಇಷ್ಟಾರ್ಥಗಳು ಈಡೇರಲಿ ಅಂತ ಅನ್ಕೋಬೇಕು. ಮತ್ತು ಓಂ ಹ್ರೀಂ ಕಾಳಿಕಾಯ ನಮಃ, ನಾನು ಏನಿದೆ ಇಷ್ಟೊಂದು ಸೈಟ್ ತೊಗೋಬೇಕು, ಓಂ ನನ್ನ ಸೈಟ್ ತೊಗೊಳಂಗಾಗಲಿ, ನನ್ನ ಸೈಟ್ ತೊಗೊಂಡಿದ್ದೀನಿ, ತೊಗೋಬೇಕು, ತೊಗೊಂಡಿದ್ದೀನಿ, ತೊಗೋತಾ ಇದ್ದೀನಿ, ತೊಗೊಂಡಿದ್ದೀನಿ, ಮೂರನ್ನೂ ಕೂಡ ನೋಡಿದ್ದೀನಿ, ತೊಗೋಬೇಕು. ಒಂದು ಸರಿ ನೀವೇನು ಮಾಡೋ, ಫಸ್ಟು 3 ಸರಿ ಸೈಟನ್ನು ನಾನು ತಗೋಬೇಕು ಅಂತ ನೀವೇನು ಮಾಡಿ ಸಂಕಲ್ಪವನ್ನು ಮಾಡಿ ಒಂದು ಸರಿ ಮಾಡಿದ್ರೆ ಸಾಕು. ಮತ್ತು ನೀವೇನು ಓಂ ಹ್ರೀಂ ಕಾಳಿಕಾಯಿ ನಮಃ, ಮತ್ತು ತಗೋತಾ ಇದ್ದೀನಿ ಕೈಯಲ್ಲಿ ಹಂಗೆ ಇಟ್ಕೊಂಡು ಓಂ ಹ್ರೀಂ ಕಾಳಿಕಾಯಿ ನಮಃ ಅಂತ. ಆಮೇಲೆ ಮೂರನೇ ಸರಿ ಓಂ ಇದು ಆಲ್ರೆಡಿ ತೊಗೊಂಡಿದ್ದೀನಿ ಅಂತ ಕಲ್ಪನೆ ಮಾಡ್ಕೊಂಡು ಸಂಕಲ್ಪವನ್ನು ಮಾಡಬೇಕು. ಆಮೇಲೆ ಈ 10 ರೂಪಾಯಿ ನೋಟ್ ಇದೆಯಲ್ಲ, ಆ 10 ರೂಪಾಯಿ ನೋಟನ್ನು ಮಡಿಸಿ ನೀವು ಏನು ಮಾಡಬೇಕು ಅಂತಂದರೆ ಎಡಗಸ್ತದ ಮೇಲೆ ಮತ್ತೆ ಇಟ್ಕೊಂಡು ಓಂ ರೀಂ ಕಾಳಿಕಾಯ ನಮಃ ಅಂತ 108 ಸರಿ ಹೇಳಬೇಕು. ಫಸ್ಟು 3 ಸರಿ ಹೇಳಬೇಕು. ಆಮೇಲೆ ಆ ನೋಟನ್ನು ಇಟ್ಟು ಹಿಂಗೆ ಈ ಸಂಕಲ್ಪ ಮುದ್ರೆನ ಇಟ್ಟು ಓಂ ರೀಂ ಕಾಳಿಕಾಯ ನಮಃ, ಓಂ ರೀಂ ಕಾಳಿಕಾಯ ನಮಃ, ಓಂ ರೀಂ ಕಾಳಿಕಾಯ ನಮಃ ಸಂಕಲ್ಪ ಮಾಡ್ಕೋಬೇಕು. ಓಂ ರೀಂ ಕಾಳಿಕಾಯ ನಮಃ ಸೈಟ್ ಸಿಗಲಿ, ಓಂ ರೀಂ ಕಾಳಿಕಾಯ ನಮಃ, ಓಂ ಸೈಟ್ ಸಿಗಲಿ, ಓಂ ಕಾಳಿಕಾಯ ನಮಃ ಸಿಗಲಿ ಅಂತಲೇ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಸಂಕಲ್ಪ ಮುದ್ರೆನ ಇಟ್ಕೋಬೇಕು. ಆಮೇಲೆ ನೀವೇನು ಮಾಡಬೇಕು, ಈ 10 ರೂಪಾಯಿನ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನೀವು ದೇವ್ರ ಕೋಣೆ ಅಥವಾ ಮೂಲೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ದೇವ್ರ ಮನೆಯಲ್ಲಿ ಇಡಿ, ಅಥವಾ ಒಂದು ಬಾಕ್ಸು ಅಥವಾ ಯಾವ್ದಾದ್ರು ಪೆಟ್ಟಿಗೆ ಅಥವಾ ಮೇಲ್ಗಡೆ ಒಂದು ಯಾವ್ದಾದ್ರು ಒಂದು ಮೂಲೆಯಲ್ಲಿ ಹಾಕಿಡಿ. ಖಂಡಿತವಾಗ್ಲೂ ಕೂಡ ನಿಮ್ಗೆ ಇಷ್ಟಾರ್ಥಗಳು ಒಂದು ತಿಂಗಳಲ್ಲಿ ಈಡೇರುತ್ತೆ. ಆಮೇಲೆ ನೀವು ಆ 10 ರೂಪಾಯಿನ ತೆಗೆದುಕೊಂಡು ಉಂಡಿಗೆ ಹಾಕಿ. ಇನ್ನು ಇದೇ ತಿಂಗಳು 21ನೇ ತಾರೀಕು ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ. ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್ ಅಂತಲ್ಲ. ಇದನ್ನೊಂದು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗುತ್ತಾ ಬರುತ್ತೆ. ಮತ್ತು ಯಾರೇ ಆದರೂ ಕೂಡ ನಿಮಗೆ ಇಷ್ಟಾರ್ಥಗಳು ಈಡೇರಬೇಕು ಅನ್ನೋದಾಯಿತು ಅಂತಂದರೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ, ಸಂಕ್ರಾಂತಿ ಹಬ್ಬದ ತಂತ್ರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.